ಪ್ರೀತಿಯ ಬಂಧುಗಳೇ, ಇಂದು ಇಂಜಿನಿಯರಿಂಗ್ ಮೆಡಿಕಲ್ ಮಾಡಿದ ತಕ್ಷಣ ಕೋಟ್ಯಾಂತರ ಯುವಕರು ಈ ದೇಶ ಬಿಟ್ಟು ಇಟಲಿಗೋ ಇಂಗ್ಲೆಂಡ್ಗೋ ಯು ಎಸ್ಗೋ ಹೋಗಿ ಸುಖಿ ಜೀವನ ನಡೆಸಬೇಕು ಅಂತ ಕನಸು ಕಾಣ್ತಾರೆ. ಅಂಥದ್ರಲ್ಲಿ ಇಟಲಿಯಲ್ಲಿ ಹುಟ್ಟಿ ರಾಜೀವ್ ಗಾಂಧಿಯವರ ಕೈ ಹಿಡಿದು ಭಾರತಕ್ಕೆ ಬಂದವರು ಶ್ರೀಮತಿ SoniaGandhiಯವರು. ಆಗಸದಿಂದ ಸಾಗರಕ್ಕೆ ಬೀಳುವ ಮಳೆಹನಿಯೊಂದು ಸಾಗರವೇ ಆಗುವಂತೆ ಭಾರತದ ಸೊಸೆಯಾಗಿ ಈ ದೇಶಕ್ಕೆ ಬಂದ ಸೋನಿಯಾ ಭಾರತೀಯರೇ ಆದರು. ಭಾರತೀಯ ಆಚಾರ ವಿಚಾರಗಳನ್ನ ಕಲಿತು ಇಂದಿರಾ ಗಾಂಧಿಯವರ ಪ್ರೀತಿಯ ಸೊಸೆಯಾಗಿದ್ರು SoniaGandhi. ಆದರೆ ಕೆಲವೇ ದಿನಗಳಲ್ಲಿ ಅಂಗರಕ್ಷಕರ ಗುಂಡಿಗೆ ಇಂದಿರಾ ಗಾಂಧಿಯವರು ಬಲಿಯಾದದ್ದನ್ನ ಕಂಡು ದಿಗ್ಭ್ರಮೆಗೊಳಗಾದ. ಈ ಘಟನೆ ನಡೆದು ಕೆಲವೇ ವರ್ಷಗಳಲ್ಲಿ ತನ್ನ ಪ್ರೀತಿಯ ಪತಿ ರಾಜೀವ್ ಅವರು ಎಲ್ ಟಿ ಟಿಯವರ ಬಾಂಬ್ ದಾಳಿಗೆ ತುತ್ತಾದ ಸುದ್ದಿ ಬಂದಾಗ ಪರಸಿಡಿಲು ಅಪ್ಪಳಿಸಿದ ದುಃಖ ಅವರನ್ನು ಕಾಡತೊಡಗಿತು. ಇನ್ನು ತಮ್ಮ ಪುಟ್ಟ ಕಂದಮ್ಮಗಳಾದ ರಾಹುಲ್, ಪ್ರಿಯಾಂಕಾ ಅನಾಥ ಪ್ರಜ್ಞೆಯಲ್ಲಿ ಮುಳುಗಿದ್ದನ್ನು ಕಂಡು ಅವರು ಮರುಗಿದ್ರು. ಅವರಿಗೂ ಮಕ್ಕಳಿಗೂ ಪ್ರಾಣ ಭಯವಿದ್ದಾಗಲೂ ಕೂಡ ಅವರು ಇಟಲಿಗೆ ಹೋಗಲಿಲ್ಲ. जिस मिट्टी में मेरी सास ने अपने प्राण गवाए है, जिस हवा में मेरे पति ने अपनी सांस छोड़ी है, मैं और मेरे बच्चे उसी मिट्टी में जीते रहेंगे। हमारा तन मन प्राण इसी मिट्टी के लिए समर्पित है ಎಂದು ನಂಬಿ ಇಲ್ಲಿಯೇ ಬದುಕಿದರು ಮತ್ತು ಈ ದೇಶಕ್ಕಾಗಿ ತಮಗಿದ್ದ ತುಡಿತವನ್ನು ವ್ಯಕ್ತಪಡಿಸಿದರು. ಎರಡ್ ಸಾವಿರದ ನಾಲ್ಕರ ಚುನಾವಣೆಯ ಸಂದರ್ಭದಲ್ಲಿ ಇಡೀ ದೇಶದೆಲ್ಲೆಡೆ ಚುನಾವಣೆಯ ಕಾವು ಹಾಗೂ ಆರೋಪ ಟೀಕೆ ಚುನಾವಣಾ ಕಾಲದಲ್ಲಿ ತೀರಾ ಸಹಜ. ಆದರೆ ಕಾಂಗ್ರೆಸ್ನ ಅಧ್ಯಕ್ಷೆಯಾಗಿದ್ದ SoniaGandhiಯವರನ್ನು ಟೀಕಿಸಲು ಬಳಸಿದ ಪದಗಳಂತೂ ಬಬ್ಬಾ, ಒಂದು ಹೆಣ್ಣು ಜೀವ ಹೇಗೆ ಇದನ್ನೆಲ್ಲ ಸಹಿಸಿರಬೇಕು? ಆದರೂ ಈ ದೇಶದ ಜನ SoniaGandhi ನೇತೃತ್ವದ ಕಾಂಗ್ರೆಸ್ ಪಕ್ಷಕ್ಕೆ ಬಹುಮತ ನೀಡಿದರು. ಅವರು ಪ್ರಧಾನಿಯಾಗುವುದನ್ನ ತಡೆಯುವ ಒಬ್ಬನೇ ಒಬ್ಬ ಕಾಂಗ್ರೆಸ್ ಎಂಪಿ ಈ ದೇಶದಲ್ಲಿರಲಿಲ್ಲ. ಆದರೆ ಸೋನಿಯಾಜಿಯವರು ಮಾತ್ರ ಜಗತ್ತಿನ ಒಬ್ಬ ಶ್ರೇಷ್ಠ ಆರ್ಥಿಕ ತಜ್ಞನಿಗಾಗಿ ಈ ದೇಶದ ಪ್ರಧಾನಿ ಹುದ್ದೆಯನ್ನೇ ಬಿಟ್ಟುಕೊಟ್ಟರು. ತ್ಯಾಗಮಯೀ ಎನಿಸಿದ್ರು. ಎರಡ್ ಸಾವಿರದ ಒಂಬತ್ತರಲ್ಲಿ ಮತ್ತೆ ಚುನಾವಣೆ, ಮತ್ತೆ ಅದೇ ಅಪಪ್ರಚಾರ ಮತ್ತು ಕೀಳು ಶಬ್ದಗಳ ಪ್ರಯೋಗ, ಅದೂ ಒಬ್ಬ ಹೆಣ್ಣಿನ ಮೇಲೆ. ಆದರೆ ಜನ ಮತ್ತೆ SoniaGandhiಯವರ ನೇತೃತ್ವದ ಯು ಪಿ ಎಗೆ ಬಹುಮತ ಕೊಟ್ಟರು. ಆವಾಗಲೂ ತಾವು ಪ್ರಧಾನಿಯಾಗಬಹುದಾಗಿತ್ತು, ಅಥವಾ ರಾಹುಲ್ರನ್ನೋ ಪ್ರಿಯಾಂಕಾರವರನ್ನೋ ಅಂದೇ ಅವರು ಪ್ರಧಾನಿ ಮಾಡಬಹುದಾಗಿತ್ತು. ಆದರೆ ಮತ್ತದೇ ತ್ಯಾಗವನ್ನ ಮಾಡಿ ಒಬ್ಬ ಶುದ್ಧ ಹಸ್ತ ಪ್ರಾಮಾಣಿಕ ವ್ಯಕ್ತಿಯನ್ನ ಈ ದೇಶದ ಪ್ರಧಾನಮಂತ್ರಿಯನ್ನಾಗಿಸಿದ ಕೀರ್ತಿ ಶ್ರೀಮತಿ SoniaGandhiಯವರಿಗೆ ಸಲ್ಲುತ್ತದೆ. ಯಾಕಂದ್ರೆ ಆಕೆ ಪ್ರೀತಿಸಿದ್ದು ಪ್ರಧಾನಮಂತ್ರಿ ಪದವಿಯನ್ನಲ್ಲ, ಬದಲಿಗೆ ಭಾರತ ದೇಶದ ಮಣ್ಣನ್ನ, ಇಲ್ಲಿಯ ಜನಗಳನ್ನ.
Yes, I was born in Italy. I came to India in nineteen sixty-eight as the Daughter-in-law of Indira Gandhi. I have spent forty-eight years of my life in India. This is my home. This is my country. For all of my forty-eight years here, the R S S, B J P and other parties taunted me to shame, to shame me for my birth. But it is here in my country, India, it is in its earth that the blood of my loved one is mingled. It is here that I will breathe my last, and it is here that my ashes will mingle with those of my loved ones. The Prime Minister can sink to whichever depths he wishes to challenge my integrity, but he cannot take the truth away from my commitment and my love for India. I cannot expect Narendra Modi, Prime Minister of India, to understand these feelings, but I know, I am sure you will.